ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ಆರನೇ ತರಗತಿಯ ಗಣಿತ ಪಠ್ಯಪುಸ್ತಕ ಭಾಗ ಎರಡು ಅಧ್ಯಾಯ ಹನ್ನೆರಡು ಅನುಪಾತ ಮತ್ತು ಸಮಾನುಪಾತ. ಅದರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ವಿಡಿಯೋದಲ್ಲಿ ಒಂದರಿಂದ ಏಳರವರೆಗೆ ಸಮಸ್ಯೆಗಳನ್ನು ಬಿಡಿಸಿದು. ಇವತ್ತು ಏನು ಮಾಡೋಣ ಅಂತಂದರೆ ಎಂಟರಿಂದ ಸುಮಾರು ಹನ್ನೆರಡು ಅಥವಾ ಹದಿಮೂರರವರೆಗೆ ಏನಪ್ಪ ಅಂತಂದರೆ ಪ್ರಶ್ನೆಗಳನ್ನು ಬಿಡಿಸೋಣ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಆಮೇಲೆ ಶೇರ್ ಮಾಡಿ ಅಂತ ಹೇಳ್ತಾ ಏನಪ್ಪ ಅಂದರೆ ಇವತ್ತಿನ ಎಂಟನೇ ಪ್ರಶ್ನೆಗೆ ಬರೋಣ. ಇಲ್ಲಿ ನೋಡ್ರಿ ಏನಿದೆ ಅಂತಂದರೆ, ಒಂದು ವರ್ಷದಲ್ಲಿ ಸೀಮಾ ರೂಪಾಯಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಸಂಪಾದಿಸಿ ರೂಪಾಯಿ ಐವತ್ತು ಸಾವಿರ ಉಳಿತಾಯ ಮಾಡುತ್ತಾಳೆ. ನಾ ಹೇಳೋದು ಅರ್ಥ ಆಗತೈತಿ. ಒಂದು ವರ್ಷದಲ್ಲಿ ನೋಡಿ ಮಕ್ಕಳೇ, ಒಂದು ವರ್ಷದಲ್ಲಿ ಸೀಮಾ ಸಂಪಾದಿಸಿದ ಹಣ ಎಷ್ಟಪ್ಪ ಅಂತಂದರೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ, ಹೌದಾ? ರೂಪಾಯಿ ಐವತ್ತು ಸಾವಿರ ಉಳಿತಾಯ ಮಾಡುತ್ತಾಳೆ. ಹಾಗಾದರೆ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ಗಮನ ಹರಿಸಬೇಕು. ಇಲ್ಲಿ ಎಂಟರ ಉಪಪ್ರಶ್ನೆಯನ್ನು ಗಮನ ಹರಿಸಿ, ಸಂಪಾದಿಸಿದ ಹಣಕ್ಕೂ ಉಳಿತಾಯ ಮಾಡಿದ ಹಣಕ್ಕೂ ಏನಪ್ಪ ಅಂದರೆ ಅನುಪಾತವನ್ನು ತೆಗಿಬೇಕು. ಸಂಪಾದಿಸಿದ ಹಣ ಇಲ್ಲಿದೆ ಒಂದು ಲಕ್ಷ ಐವತ್ತು ಸಾವಿರ, ಉಳಿತಾಯ ಮಾಡಿದ ಹಣ ಐವತ್ತು ಸಾವಿರ. ಇವು ಎರಡರ ನಡುವೆ ಏನಪ್ಪ ಅಂದರೆ ಅನುಪಾತವನ್ನು ತೆಗೀರಿ ಅಂತ ಹೇಳ್ತಾರೋ ಈ ಮೊದಲನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ, ಏಕೆ ಸಂಬಂಧಪಟ್ಟಂತೆ. ಹಾಗಾದರೆ ಆದ್ದರಿಂದ ಆ ಪ್ರಶ್ನೆಗೆ ಉತ್ತರ ಏನೈತಂತ ಕಂಡುಕೊಳ್ಳೋಣ. ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂಥೇಳಿ. ಇಲ್ಲಿ ಇಲ್ಲಿ ಗಮನ ಹರಿಸ್ಬೋದು ನೀವು. ಸೀಮಾ ಸಂಪಾದಿಸಿದ ಹಣ ಎಷ್ಟಿದೆ? ಸೀಮಾ ಸಂಪಾದಿಸಿದ ಹಣ ಅಂತಂದರೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ. ಉಳಿತಾಯ ಮಾಡಿದ ಹಣ ಎಷ್ಟಿದೆ ಅಂದರೆ ರೂಪಾಯಿ ಐವತ್ತು ಸಾವಿರ ಅಂತಿದೆ, ಹೌದಾ? ಹಾಗಾದರೆ ಇವು ಎರಡರ ನಡುವೆ ಅನುಪಾತವನ್ನು ತೆಗೆಯಂದರು. ಫಸ್ಟ್ ಅವರು ಕೊಟ್ಟಿದ್ದು ಸೀಮಾ ಸಂಪಾದಿಸಿದ ಹಣ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಬರ್ಕೊಂಡಾನಿ, ಅನುಪಾತ ಐವತ್ತು ಸಾವಿರ, ಹೌದಾ? ಹಾಗಾದರೆ ಇದನ್ನು ಯಾವ ರೂಪದಲ್ಲಿ ಬರ್ಕೋಬೇಕಂತಂದರೆ ಭಿನ್ನ ರಾಶಿ ರೂಪದಲ್ಲಿ ಬರ್ಕೋಣ. ಒಂದು ಲಕ್ಷ ಐವತ್ತು ಸಾವಿರ ಬಾಯ್ ಐವತ್ತು ಸಾವಿರ. ಹಾಗಾದರೆ ಈ ಮೇಲಿನ ನಾಲ್ಕು ಸೊನ್ನೆ ಕೆಳಗಿನ ನಾಲ್ಕು ಸೊನ್ನೆ ಕ್ಯಾನ್ಸಲ್ ಅದು. ಹಾಗಾದರೆ ಇಲ್ಲಿ ಎಷ್ಟು ಉಳಿತ ಅಂತಂದರೆ ನೋಡ್ಕೋಬೋದು ನೀವು. ಇಲ್ಲಿ ಹದಿನೈದು, ಆಮೇಲೆ ಕೆಳಗ ಛೇದೊಳಗ ಐದು, ಅಂಶದಲ್ಲಿ ಹದಿನೈದು, ಛೇದೊಳಗ ಐದು ಉಳಿತು ಉಳಿತಾಯ ಆಯಿತು. ಹಾಗಾದರೆ ಇಲ್ಲಿ ನಾಲ್ಕು ಸೊನ್ನೆ ಐದು, ಒಂದು ಎರಡು ಮೂರು ನಾಲ್ಕು ಸೊನ್ನೆ ಹೋದು, ಒಂದು ಎರಡು ಮೂರು ನಾಲ್ಕು ಸೊನ್ನೆ ಕ್ಯಾನ್ಸಲ್ ಆಗಿದ್ದವು. ಅಂಶದಲ್ಲಿ ಹದಿನೈದು ಬಂತು, ಛೇದದಲ್ಲಿ ಐದು ಬಂತು. ಹಾಗಾದರೆ ಇದನ್ನು ಕನಿಷ್ಠ ರೂಪಕ್ಕೆ ತಂದಾಗ ಏನಾಗುತ್ತೆ ನೋಡ್ಕೋಬೋದು. ಐದು ಮೂರಲೇ ಹದಿನೈದು, ಐದು ಒಂದಲೇ ಐದು, ತ್ರೀ ಬೈ ಒನ್ ಅಂತ ಉಳಿತಿ, is equal to three by one. ಇದನ್ನು ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಅಂದರೆ ಮೂರು ಅನುಪಾತ ಒಂದು ಅಂತ ಬರುತ್ತೆ. ಹಾಗಾದರೆ ಇಲ್ಲಿ ನಮಗೆ ಪ್ರಶ್ನೆಗೆ ಆನ್ಸರ್ ಸಿಕ್ತಂತ ಹೇಳ್ಬೋದು. ಆ ಎ ಪ್ರಶ್ನೆಗೆ ಎ ಪ್ರಶ್ನೆ ಏನು ಕೇಳಿದ್ರಪ್ಪ ಅಂತಂದರೆ, ಸಂಪ ನೋಡಿ, ಒಂದು ವರ್ಷದಲ್ಲಿ ಸೀಮಾ ಸಂಪಾದಿಸಿದ ಹಣಕ್ಕೂ ಮತ್ತು ಸೀಮಾ ಸಂಪಾದಿಸಿದ ಹಣ ಮತ್ತು ಉಳಿತಾಯ ಮಾಡಿದ ಹಣಕ್ಕೆ ಇರುವ ಅನುಪಾತವನ್ನು ಕಂಡುಹಿಡಿ ಅಂತಂದಿದ್ರು, ಹೌದಾ? ಅದರ ಪ್ರಕಾರ ಅನುಪಾತಕ್ಕೆ ಅನುಪಾತವನ್ನು ಕಂಡುಹಿಡಿದಾಗ ಎಷ್ಟು ಬಂತಂದರೆ ಮೂರು ಅನುಪಾತ ಒಂದು ಬಂತು. ಇನ್ನು ಬಿ ಪ್ರಶ್ನೆ, ಅದರ ಒಳಗೆ ಏನಪ್ಪ ಅಂತಂದರೆ ಬಿ ಪ್ರಶ್ನೆಗೆ ಹೋಗೋಣ.
ಏನು ಕೊಟ್ಟಾರ ನೋಡ್ಕೋಬೋದು. ಉಳಿತಾಯ ಮಾಡಿದ ಹಣಕ್ಕೂ ಅಂದರೆ ಉಳಿತಾಯ ಮಾಡಿದ ಹಣ ಐವತ್ತು ಸಾವಿರ, ಖರ್ಚು ಮಾಡಿದ ಹಣಕ್ಕೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ. ಅಂದರೆ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿ, ಹೌದಾ, ಐವತ್ತು ಸಾವಿರ ರೂಪಾಯಿ ಉಳಿತಾಯ ಮಾಡ್ತಾಳೆ. ಅಂದರೆ ಒಂದು ಲಕ್ಷ ಏನಪ್ಪ ಅಂತಂದರೆ ಖರ್ಚಾಗೈತಿ. ಹಾಗಾದರೆ ಇಲ್ಲಿ ಐವತ್ತು ಸಾವಿರ ಹಣಕ್ಕೂ ಮತ್ತು ಖರ್ಚು ಮಾಡಿದ ಹಣ ಎಷ್ಟಂತಂದರೆ ಒಂದು ಲಕ್ಷಕ್ಕೂ ಇರುವ ಅನುಪಾತವನ್ನು ತಗ್ ತೆಗಿಬೇಕು ನಾವು. ಅದನ್ನು ಬರ್ತೇನೆ ನೋಡೋಣ ಯಾವ ರೀತಿ ಅಂತೇಳಿ. ಈ ಬಿ ಪ್ರಶ್ನೆಗೆ ಆನ್ಸರನ್ನು ನೋಡ್ಕೋಣ. ಖರ್ಚು ಮಾಡಿದ ಹಣ ಎಷ್ಟಿದೆ ಅಂತಂದರೆ ಇಲ್ಲಿ ಅಂದರೆ ಖರ್ಚು ಮಾಡಿದ ಹಣ ಈಸ್ಕೊಲ್ಟು ಅಂತ ಹಾಕಿದನ್ನು ಸಂಪಾದಿಸಿದ ಹಣದೊಳಗೆ ಮೈನಸ್ ಏನಪ್ಪ ಅಂದರೆ ಇಲ್ಲಿ ಉಳಿತಾಯ ಮಾಡಿದ ಹಣವನ್ನು ಏನಪ್ಪ ಅಂದರೆ ಮೈನಸ್ ಮಾಡಿದಾಗ ಅಲ್ಲಿ ಖರ್ಚು ಮಾಡಿದ ಹಣ ಸಿಕ್ಬಿಡುತ್ತೆ ನಮಗೆ. ಅರ್ಥ ಆಗುತ್ತಾ? ಹಾಗಾದರೆ ಇಲ್ಲಿ ಸಂಪಾದಿಸಿದ ಹಣ ಒಂದು ಲಕ್ಷ ಐವತ್ತು ಸಾವಿರ ಮೈನಸ್ ಉಳಿತಾಯ ಆದ ಹಣ ಐವತ್ತು ಸಾವಿರ, ಒಂದು ಲಕ್ಷ ಐವತ್ತು ಸಾವಿರ ಒಳಗೆ ಐವತ್ತು ಸಾವಿರ ನಾವು ಮೈನಸ್ ಮಾಡಿದರೆ ಮಕ್ಕಳೇ ಎಷ್ಟು ಉಳಿತೆ ಅಂತಂದರೆ ಒಂದು ಲಕ್ಷ ಉಳಿತೆ. ಹಾಗಾದರೆ ಯಾವುದರ ಅನುಪಾತವನ್ನು ತೆಗಿ ಅಂತಂದ್ರೆ ಅವರು ನೋಡ್ಕೋಬೋದು. ಅಲ್ಲಿ ಉಳಿತಾಯ ಮಾಡಿದ ಹಣಕ್ಕೂ ಮತ್ತು ಏನಪ್ಪ ಅಂದರೆ ಖರ್ಚು ಮಾಡಿದ ಹಣಕ್ಕೂ ಸೀಮಾ ಖರ್ಚು ಮಾಡಿದ ಹಣಕ್ಕೂ ಏನಪ್ಪ ಅಂದರೆ ಅನುಪಾತವನ್ನು ತೆಗೆಯಿರಿ ಅಂತಂದ್ರೆ ಅಥವಾ ಬರೆಯಿರಿ ಅಂತಂದ್ರೆ ಇಲ್ಲಿ ಉಳಿತಾಯ ಮಾಡಿದ ಹಣ ಐವತ್ತು ಸಾವಿರ ಅನುಪಾತ ಖರ್ಚು ಮಾಡಿದ ಹಣ ಒಂದು ಲಕ್ಷ, ಹೌದಾ? ಅದನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡೆ ಐವತ್ತು ಸಾವಿರ ರೂಪಾಯಿ ಏನಪ್ಪ ಅಂದರೆ ಒಂದು ಲಕ್ಷ. ಹಾಗಾದರೆ ಮೇಲಿನ ನಾಲ್ಕು ಸೊನ್ನೆ ಏನಪ್ಪ ಅಂತಂದರೆ ಇಲ್ಲಿ ಕೆಳಗಿನ ನಾಲ್ಕು ಸೊನ್ನೆ ಏನಪ್ಪ ಅಂದರೆ ಕ್ಯಾನ್ಸಲ್ ಆಕ್ಕವು. ಇಲ್ಲ ಮೇಲಿನ ನಾಲ್ಕು ಸೊನ್ನೆ ಮತ್ತು ಕೆಳಗಿನ ನಾಲ್ಕು ಸೊನ್ನೆ ಕ್ಯಾನ್ಸಲ್ ಅದು. ಇಲ್ಲಿ ಐದು ಮತ್ತು ಹತ್ತು ಉಳಿತಿ. ಹಾಗಾದರೆ ಐದು ಒಂದಲೇ ಐದು ಎರಡಲೇ, ಹೌದಾ? ಹಾಗಾದರೆ ಒನ್ ಬೈ ಟೂ ಬಂತು. ಅದನ್ನೇ ಭಿನ್ನರಾಶಿ ಒಳಗೆ ಬರ್ಕೊಂಡಾಗ ಎರಡನೇ ಒಂದು ಭಾಗ ಅಥವಾ ಒನ್ ಬೈ ಟೂ ಅಂತ ಬರ್ಕೊಂಡೆ ಈಸ್ಕೊಲ್ ಟು ಒಂದು ಅನುಪಾತ ಎರಡು ಅಂತ ಬರುತ್ತೆ. ಹಾಗಾದರೆ ಇಲ್ಲಿ ಏನು ಆನ್ಸರ್ ಸಿಕ್ತು ನಿಮಗಾಗಾದರೆ ಸೀಮಾ ಉಳಿತಾಯ ಮಾಡಿದ ಹಣಕ್ಕೂ ಮತ್ತು ಖರ್ಚು ಮಾಡಿದ ಹಣಕ್ಕೂ ಇರುವ ಅನುಪಾತ ಏನಪ್ಪ ಅಂದರೆ ಒಂದು ಅನುಪಾತ ಎರಡು. ಅರ್ಥ ಆಯ್ತು ಮಕ್ಕಳೇ? ಇದು ಏನಪ್ಪ ಅಂದರೆ ಎಂಟನೇ ಪ್ರಶ್ನೆ, ಅದರಲ್ಲಿ ಉಪಪ್ರಶ್ನೆ ಎ ಮತ್ತು ಬಿಗೆ ನಾವು ಆನ್ಸರನ್ನು ಕಂಡುಕೊಂಡು ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದರೆ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ಗಮನಿಸಬೇಕು ಏನಿದೆ ಅಂತ. ಮೂರು ಸಾವಿರದ ಮೂರುನೂರು ವಿದ್ಯಾರ್ಥಿಗಳಿರುವ ಶಾಲೆಯಲ್ಲಿ ಎಷ್ಟು? ಮೂರು ಸಾವಿರದ ಮೂರುನೂರು ವಿದ್ಯಾರ್ಥಿಗಳಿರುವ ಶಾಲೆಯಲ್ಲಿ ಒಂದು ನೂರ ಎರಡು ಶಿಕ್ಷಕರಿದ್ದಾರೆ. ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರದ ಮುನ್ನೂರು. ಆಮೇಲೆ ಶಾಲೆಯಲ್ಲಿರುವಂಥ ಶಿಕ್ಷಕರ ಸಂಖ್ಯೆ ಎಷ್ಟಪ್ಪ ಅಂತಂದರೆ ಒಂದು ನೂರ ಎರಡು. ಶಿಕ್ಷಕರ ಸಂಖ್ಯೆಗೂ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ ಅಂತಂತಾರೆ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರದ ಮುನ್ನೂರು, ಆಮೇಲೆ ಶಾಲೆಯಲ್ಲಿರುವ ಶಿಕ್ಷಕರ ಸಂಖ್ಯೆ ಎಷ್ಟು ಬಂದರೆ ನೂರ ಎರಡು. ಈ ಮೂರು ಸಾವಿರದ ಮುನ್ನೂರಕ್ಕೂ ಮತ್ತು ಒಂದು ನೂರ ಎರಡಕ್ಕೂ ಏನಪ್ಪ ಅಂತಂದರೆ ಅನುಪಾತವನ್ನು ಕಂಡುಹಿಡಿಯಬೇಕು. ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಶಿಕ್ಷಕರ ಒಂದು ಸಂಖ್ಯೆಗೂ ಏನಪ್ಪ ಅಂದರೆ ಅನುಪಾತವನ್ನು ಕಂಡುಹಿಡ್ಕೋಬೇಕು. ಹಾಗಾದರೆ ಇಲ್ಲಿ ಉತ್ತರವನ್ನು ನೋಡೋಣ.
ಇಲ್ಲಿ ಗಮನಿಸ್ಬೋದು ನೀವು ಯಾವ ರೀತಿ ಇದೆ ಅಂತೇಳಿ. ನೋಡಿ ಮಕ್ಕಳಲ್ಲಿ, ವಿದ್ಯಾರ್ಥಿಗಳ ಸಂಖ್ಯೆ ನಮಗೆ ಗೊತ್ತೇ ಇದೆ, ಎಷ್ಟಂತಂದರೆ ಮೂರು ಸಾವಿರದ ಮೂರುನೂರು. ಶಿಕ್ಷಕರ ಸಂಖ್ಯೆ ಒಂದು ನೂರ ಎರಡು. ಹಾಗಾದರೆ ಇದನ್ನು ಹೇಗೆ ಬರ್ಕೋಬೋದು? ಒಂದು ನೂರ ಎರಡು ಅನುಪಾತ ಮೂರು ಸಾವಿರದ ಮೂರುನೂರು ಅಂತ ಬರ್ಕೊಂತೆ ನಾವು, ಹೌದಾ? ಹಾಗಾದರೆ ಈಗ ಏನು ಮಾಡ್ತಾನಂತಂದರೆ ಒಂದು ನೂರ ಎರಡು ಬೈ ಮೂರು ಸಾವಿರದ ಮೂರುನೂರು ಅಂತ ನಾನು ಇಲ್ಲಿ ಏನಪ್ಪ ಅಂದರೆ ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡೆ. ಇದನ್ನು ಏನು ಮಾಡ್ತಾನಂದರೆ ನೂರ ಎರಡು ಮತ್ತು ಮೂರು ಸಾವಿರದ ಮೂರನ್ನು ಎರಡರ ಮಗ್ಗಿಲೆ ಏನಪ್ಪ ಅಂದರೆ ಭಾಗ ಮಾಡ್ತೇನೆ. ಇಲ್ಲಿ ಮೇಲಿಂದ ಹೊಡೆಯೋಣ, ಹತ್ತಿದೆ, ಎರಡು ಐದಲೇ ಹತ್ತು, ಎರಡಿದೆ, ಎರಡು ಒಂದಲೇ ಎರಡು, ಐವತ್ತೊಂದು ಬಂತು. ಕೆಳಗೆ ಮೂರಿದೆ, ಎರಡು ಒಂದಲೇ ಎರಡು, ಮೂರ ಎರಡು ಕಡೆ ಒಂದು ಉಳಿತಿ, ಆ ಒಂದು ಇಲ್ಲಿ ಬಂತು ದಶಕ ಹದಿಮೂರು ಆಯಿತು, ಎರಡಾರಲೇ ಹನ್ನೆರಡು, ಇನ್ನು ಒಂದು ಉಳಿತಿ, ಅದು ಸೊನ್ನೆ ಜೊತೆ ಕೊಡ್ತಿ ಹತ್ತಾಯ್ತು, ಎರಡು ಐದಲೇ ಹತ್ತು. ಓಕೆ, ಹಾಗಾದರೆ ಸೊನ್ನೆಗೆ ಸೊನ್ನೆ ಬಂತು, ಅಂದರೆ ಒಂದು ಸಾವಿರದ ಆರುನೂರ ಐವತ್ತು, ಇಲ್ಲಿ ಮೇಲೆ ಅಂಶದಲ್ಲಿ ಐವತ್ತೊಂದು ಬಂತು. ಹದಿನೈದು ರಿಪೀಟ ಇಲ್ಲಿ ಕಡ್ತಾ ಹೊಡಿ ಬದಲಿ ಇಲ್ಲಿ ಬರ್ಕೋತಾರೆ ಮತ್ತೆ ಐವತ್ತೊಂದು ಬೈ ಒಂದು ಸಾವಿರದ ಆರುನೂರ ಐವತ್ತು, ಅಲ್ಲೇ ಏನಪ್ಪ ಅಂದರೆ ಭಾಗ ಮಾಡಿದ್ರು ಬರುತ್ತೆ, ಈ ಕಡೆ ತಂದು ಮಾಡಿದರೂ ಬರುತ್ತೆ. ಹಾಗಾದರೆ ಇದನ್ನು ಏನು ಮಾಡೋಣ ಅಂತಂದರೆ ಐದರ ಮಗ್ಗಿಲೆ ಏನಪ್ಪ ಅಂದರೆ ಸಾರಿ ಮೂರರ ಮಗ್ಗಿಲೆ ಭಾಗಾಕಾರ ಮಾಡ್ಕೋಣ. ಹಾಗಾದರೆ ಮೂರು ಒಂದಲೇ ಮೂರು, ಇನ್ನು ಎರಡು ಉಳಿತಿ ಇಪ್ಪತ್ತೊಂದು ಆತಿ, ಮೂರು ಏಳು ಇಪ್ಪತ್ತೊಂದು. ಓಕೆ, ಹಾಗಾದರೆ ನೆಕ್ಸ್ಟ್ ಇಲ್ಲಿ ಹದಿನೇಳು ಆಯಿತು, ಹಾಗಾದರೆ ಐವತ್ತೊಂದು ಕ್ಯಾನ್ಸಲ್ ಆಯ್ತು. ಇನ್ನು ಹದಿನಾರು ಇದೆ, ಮೂರು ಐದಲೇ ಹದಿನೈದು, ಇನ್ನು ಒಂದು ಉಳಿತಿ, ಇಲ್ಲಿ ಐದು ಇದೆ ಹದಿನೈದು ಆತಿ, ಮತ್ತು ಮೂರು ಐದಲೇ ಹದಿನೈದು, ಇನ್ನು ಏನಪ್ಪ ಅಂತಂದರೆ ಸೊನ್ನೆಗೆ ಸೊನ್ನೆ ಬಂತು, ಇದು ಕ್ಯಾನ್ಸಲ್ ಆಯಿತು, ಐದುನೂರ ಐವತ್ತು ಬಂತು, ಹದಿನೇಳು ಬೈ ಐದುನೂರ ಐವತ್ತು. ಹಾಗಾದರೆ ಈ ಹದಿನೇಳು ಬೈ ಐದುನೂರ ಐವತ್ತನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡೆ. ಆಮೇಲೆ ಅನುಪಾತದಲ್ಲಿ ಬರೆದಾಗ ಹದಿನೇಳು ಅನುಪಾತ ಐದುನೂರ ಐವತ್ತು. ಹಾಗಾದರೆ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಶಿಕ್ಷಕರ ಸಂಖ್ಯೆಗೂ ಇರುವ ಅನುಪಾತ ಎಷ್ಟಪ್ಪ ಅಂತಂದರೆ, ಅಥವಾ ಶಿಕ್ಷಕರ ಸಂಖ್ಯೆಗೂ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಎಷ್ಟಪ್ಪ ಅಂತಂತಂದರೆ ಹದಿನೇಳು ಅನುಪಾತ ಐದುನೂರ ಐವತ್ತು ಅಂತ ನಾವಿಲ್ಲಿ ಆನ್ಸರನ್ನು ಬರಿಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಹತ್ತನೇ ಪ್ರಶ್ನೆಗೆ ನಾವು ಹೋಗೋಣ. ನೀವಿಲ್ಲಿ ಹತ್ತನೇ ಪ್ರಶ್ನೆಯನ್ನು ಗಮನಿಸ್ಕೋಬೋದು ಏನಿದೆ ಅಂತೇಳಿ. ಒಂದು ಕಾಲೇಜಿನ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಎರಡು ಸಾವಿರದ ಮೂರುನೂರು ಹುಡುಗಿಯರಿದ್ದಾರೆ. ಅರ್ಥಾತಾ? ಹಾಗಾದರೆ ಒಂದು ಕಾಲೇಜಿನಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂತಂದರೆ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು ಒಟ್ಟು ವಿದ್ಯಾರ್ಥಿಗಳು. ಹಾಗಾದರೆ ಆ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಹುಡುಗಿಯರ ಸಂಖ್ಯೆ ಅಷ್ಟೇ ಎಷ್ಟಿದೆ ಅಂತಂದರೆ ಎರಡು ಸಾವಿರದ ಮೂರುನೂರು. ಹಾಗಾದರೆ ಇಲ್ಲಿ ಕೆಳಗಿನ ಪ್ರಶ್ನೆಗಳನ್ನ ಉಪಪ್ರಶ್ನೆಗಳನ್ನು ನೋಡ್ಕೋಣ, ಯಾವ ರೀತಿ ಇದೆ ಅಂಥೇಳಿ. ಹುಡುಗಿಯರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ. ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿ ಅಂದರು. ಅಂದರೆ ಎರಡು ಸಾವಿರದ ಮೂರುನೂರು ಅನುಪಾತ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು, ಇದರ ಅನುಪಾತವನ್ನು ನಾವು ಬರ್ಕೋಬೇಕು. ಅರ್ಥ ಆಯ್ತಾ? ಹಾಗಾದರೆ ಕಂಡುಹಿಡಿಯೋಣ. ಹತ್ತನೇ ಪ್ರಶ್ನೆಗೆ ಎ, ಹತ್ತನೇ ಪ್ರಶ್ನೆಯಲ್ಲಿ ಎ ಉಪಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳೋಣ.
ಹಾಗಾದರೆ ಇಲ್ಲಿ ಬರ್ದೆ ನಾನು ಎರಡು ಸಾವಿರದ ಮೂರುನೂರು, ಹೌದಾ? ಇಲ್ಲಿ ಟೋಟಲ್ ಕಾಲೇಜಿನ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು, ಹುಡುಗಿಯರ ಸಂಖ್ಯೆ ಎರಡು ಸಾವಿರದ ಮೂರುನೂರು. ಹಾಗಾದರೆ ಅವ್ರು ಏನಕ್ಕೆ ಇದ್ದಾರೆ ಅಂದರೆ ಹುಡುಗಿಯರ ಸಂಖ್ಯೆಗೂ ಮತ್ತು ಕಾಲೇಜು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿ ಅಂದರು. ಹುಡುಗಿಯರ ಸಂಖ್ಯೆಗೂ ಅಂತ ಇರೋದು ಸಲುವಾಗಿ ಎರಡು ಸಾವಿರದ ಮೂರುನೂರು ಅನುಪಾತ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ಕಾಲೇಜು ವಿದ್ಯಾರ್ಥಿಗಳ ಸಂಖ್ಯೆ ಬರ್ಕೊಂಡೆ. ಇದನ್ನು ಈ ಅನುಪಾತವನ್ನು ನಾವು ಕನಿಷ್ಠ ರೂಪಕ್ಕೆ ತರಬೇಕಂತಂದರೆ ಭಿನ್ನರಾಶಿ ರೂಪದಲ್ಲಿ ಬರ್ಕೋತೀನಿ. ಎರಡು ಸಾವಿರದ ಮೂರುನೂರು ಬಾಗಲಿ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು. ಹಾಗಾದರೆ ಇದನ್ನು ಎರಡರ ಮಗ್ಗಿಲೇ ಭಾಗ ಮಾಡ್ಕೋಣ. ಎರಡು ಒಂದಲೇ ಎರಡು, ಇಲ್ಲಿ ಮೂರಾಗ ಎರಡು ಹೋದರೆ ಒಂದು ಉಳಿತಿ, ಇಲ್ಲಿ ಇಲ್ಲಿ ಮೂರು ಜೊತೆಗೆ ಸೇರಿದೆ ಅಂದರೆ ಹದಿಮೂರು ಆತಿ. ಸಾರಿ, ಇಲ್ಲಿ ಎರಡಿದೆ, ಎರಡು ಒಂದಲೇ ಎರಡು, ಹಾಗಾದರೆ ಎರಡು ಕ್ಯಾನ್ಸಲ್ ಆತಿ. ಇನ್ನು ಮೂರಿದೆ, ಎರಡು ಒಂದಲೇ ಎರಡು, ಇನ್ನು ಏನಪ್ಪ ಅಂದರೆ ಇಲ್ಲಿ ಒಂದು ಉಳಿತಿ, ಇದು ಸೊನ್ನೆ ಜೋಡಿ ಸೇರಿ ಹತ್ತು ಆತಿ. ಎರಡು ಐದಲೇ ಏನಪ್ಪ ಅಂತಂದರೆ ಹತ್ತು, ಹಾಗಾದರೆ ಸೊನ್ನೆಗೆ ಸೊನ್ನೆ ಬಂತಿಲ್ಲಿ. ನೆಕ್ಸ್ಟು ಇಲ್ಲಿ ನಾಲ್ಕಿದೆ, ಎರಡು ಎರಡಲೇ ನಾಲ್ಕು, ಇನ್ನು ಮೂರಿದೆ, ಎರಡು ಒಂದಲೇ ಎರಡು, ಇನ್ನು ಒಂದು ಉಳಿತಿ, ಎರಡರ ಜೊತೆ ಸೇರಿ ಹನ್ನೆರಡು ಆಯಿತು. ಹಾಗಾದರೆ ಎರಡು ಆರಲೇ ಹನ್ನೆರಡು, ಈ ಸೊನ್ನೆಗೆ ಸೊನ್ನೆ ಬಂತು. ಎರಡು ಸಾವಿರದ ಒಂದುನೂರ ಅರವತ್ತು ಇಲ್ಲಿ ಬಂತು. ಮೇಲೆ ಒಂದು ಸಾವಿರದ ಒಂದುನೂರ ಐವತ್ತು, ಅದನ್ನೇ ಈ ಕಡೆ ಹಚ್ಕೋತೇನೆ. ಅಲ್ಲೇ ಏನಪ್ಪ ಅಂದರೆ ಭಾಗ ಮಾಡ್ಬೋದಿತ್ತು, ಇಲ್ಲಿ ಭಾಗ ಮಾಡ್ಕೋಬೋದು ನಾವು ಬೇಕಾದರೆ. ಅದನ್ನೇ ಹೊಳ್ಳಿ ಹಚ್ಕೊಂಡು ಅಂಶದಲ್ಲಿ ಅಂಶದಲ್ಲಿ ಬರ್ಕೊಂಡು, ಛೇದದಲ್ಲಿ ಇದ್ದಂದ್ರೆ ಛೇದದಲ್ಲಿ ಬರ್ಕೋಣ. ಓಕೆ, ಹಾಗಾದರೆ ಈಗೇನು ಮಾಡೋಣ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಐತಿ, ನೂರ ಹದಿನೈದು ಬೈ ಎರಡು ನೂರ ಹದಿನಾರು ಬಂತು. ಹಾಗಾದರೆ ಭಾಗ ಹೋಗದೇ ಇರೋ ಕಾರಣಕ್ಕೆ ಏನಪ್ಪ ಅಂದರೆ ಮತ್ತು ಹೊಳ್ಳಿ ನೂರ ಹದಿನೈದು ಬೈ ಎರಡು ನೂರ ಹದಿನಾರು ಭಿನ್ನರಾಶಿ ರೂಪದಲ್ಲಿ ಇಟ್ಕೊಂಡನಿ. ಅದನ್ನೇ ಏನಪ್ಪ ಅಂತಂದರೆ ಈಸ್ಕೊಲ್ ಟು ಬರ್ಕೊಂಡು ನೂರ ಹದಿನೈದು ಅನುಪಾತ ಎರಡು ನೂರ ಹದಿನಾರು ಅಂತ ಆನ್ಸರ್ ಬರುತ್ತೆ. ಇದು ಏನಪ್ಪ ಅಂದರೆ ಎ ಪ್ರಶ್ನೆಗೆ ಉತ್ತರ. ಹಾಗಾದರೆ ಎ ಪ್ರಶ್ನೆ ಏನಿತ್ತಂತಂದರೆ ನೋಡ್ಕೋಬೋದು. ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಅನುಪಾತಕ್ಕೆ ಇದ್ದರು. ಇಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಪಾತ ಏನಪ್ಪ ಅಂದರೆ ನೂರ ಹದಿನೈದು ಅನುಪಾತ ಎರಡು ನೂರ ಹದಿನಾರು. ಹಾಗಾದರೆ ನೆಕ್ಸ್ಟ್ ಇನ್ನು ನಾವು ಏನು ಮಾಡ್ಕೋಣ ಅಂತಂದರೆ ಬಿ ಪ್ರಶ್ನೆಯನ್ನು ನೋಡ್ಕೋಣ. ಅಲ್ಲಿ ಬಿ ಪ್ರಶ್ನೆಯನ್ನು ಗಮನ ಹರಿಸಿದಾಗ ಅಲ್ಲಿ ಏನೈತಂತ ನೋಡೋಣ. ಇಲ್ಲಿ ನೋಡ್ಕೋಬೋದು, ಬಿ ಹುಡುಗರ ಸಂಖ್ಯೆಗೂ ಮತ್ತು ಹುಡುಗಿಯರ ಸಂಖ್ಯೆಗೂ ಇರುವ ಅನುಪಾತ. ಇಲ್ಲಿ ಹುಡುಗರ ಸಂಖ್ಯೆಗೂ ಮತ್ತು ಹುಡುಗಿಯರ ಸಂಖ್ಯೆಗೂ ಇರುವ ಅನುಪಾತ ಕೇಳಿದಾರಲ್ಲ, ಇಲ್ಲಿ ಹುಡುಗರ ಸಂಖ್ಯೆ ನಮಗೆ ಗೊತ್ತಿಲ್ಲ, ಹುಡುಗಿಯರ ಸಂಖ್ಯೆ ಮಾತ್ರ ಎರಡು ಸಾವಿರದ ಮೂರುನೂರ ಇದೆ. ಹಾಗಾದರೆ ಹುಡುಗರ ಸಂಖ್ಯೆ ಅಂತಂದರೆ ಹೇಗೆ ಕಂಡುಹಿಡಿಬೇಕಂದ್ರೆ ಈ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತರೊಳಗೆ ಎರಡು ಸಾವಿರದ ಮುನ್ನೂರು ಮೈನಸ್ ಮಾಡಿದರೆ ಅಲ್ಲಿ ಹುಡುಗರ ಸಂಖ್ಯೆ ಸಿಕ್ಬಿಡುತ್ತೆ. ಆವಾಗ ಹುಡುಗರ ಸಂಖ್ಯೆಗೂ ಮತ್ತು ಇಲ್ಲಿ ಕೊಟ್ಟಂಥ ಹುಡುಗಿಯರ ಸಂಖ್ಯೆಗೂ ಇರೋ ಅನುಪಾತವನ್ನು ಕಂಡುಹಿಡ್ಕೋಬೋದು. ಹಾಗಾದರೆ ಬಿ ಪ್ರಶ್ನೆಗೆ ಆನ್ಸರನ್ನು ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೋಡ್ಕೋಬೋದು, ಹುಡುಗರ ಸಂಖ್ಯೆ ಕಂಡುಹಿಡಿಬೇಕಾಯ್ತಿ. ಅದಕ್ಕೆ ಹುಡುಗರ ಸಂಖ್ಯೆ ಈಸ್ಕೊಲ್ಟು ಅಂತ ಹಾಕೊಂಡನಿ. ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತೇನಪ್ಪ ಅಂದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಮೈನಸ್ ಹುಡುಗಿಯರ ಸಂಖ್ಯೆ ಎಷ್ಟಂದರೆ ಎರಡು ಸಾವಿರದ ಮೂರುನೂರು. ಈ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತರೊಳಗೆ ಮೈನಸ್ ಎರಡು ಸಾವಿರದ ಮುನ್ನೂರು ಕಳೆದ್ರೆ ಅಂತಂದರೆ ಎಷ್ಟು ಉಳಿತಿ? ಎರಡು ಸಾವಿರದ ಇಪ್ಪತ್ತು ಉಳಿತಿ. ಹಾಗಾದರೆ ಇದು ಏನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತು ಹುಡುಗರ ಸಂಖ್ಯೆ. ಈ ಹುಡುಗರ ಸಂಖ್ಯೆ ಏನಪ್ಪ ಅಂದರೆ ಮತ್ತು ಹುಡುಗಿಯರ ಸಂಖ್ಯೆಗೂ ಅನುಪಾತ ಕಂಡುಹಿಡಿ ಅಂತಂದರು. ಹುಡುಗರ ಸಂಖ್ಯೆ ಬರ್ಕೊಂಡನೆ ಎರಡು ಸಾವಿರದ ಇಪ್ಪತ್ತು ಅನುಪಾತ ಹುಡುಗಿಯರ ಸಂಖ್ಯೆ ಎರಡು ಸಾವಿರದ ಮುನ್ನೂರು ಬರ್ಕೊಂಡನೆ. ಹಾಗಾದರೆ ಇದನ್ನು ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡಾಗ ಏನಾಗುತ್ತೆ ಅಂದರೆ ಎರಡು ಸಾವಿರದ ಇಪ್ಪತ್ತು ಬೈ ಎರಡು ಸಾವಿರದ ಮುನ್ನೂರು ಬಂತು. ಹಾಗಾದರೆ ನೆಕ್ಸ್ಟ್ ಏನು ಮಾಡ್ಕೊಂಡಂಗತ್ರಿ ಇದನ್ನು ಇಲ್ಲಿ ಗಮನ ಹರಿಸ್ಬೋದು ನೀವು.
ಇಲ್ಲಿ ಗಮನ ಹರಿಸ್ಬೋದು ಮಕ್ಕಳೇ ನೀವು. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಮಾಡು, ಮೇಲೆ ಎರಡು ನೂರ ಎರಡು ಉಳಿತಿ, ಇಲ್ಲಿ ಕೆಳಗೆ ಎರಡು ನೂರ ಮೂವತ್ತು ಉಳಿತಿ. ಓಕೆ, ಹಾಗಾದರೆ ಇಲ್ಲಿ ಏನು ಮಾಡ್ತಾನೆ ಅಂದರೆ ಎರಡು ಹತ್ತಲೇ ಇಪ್ಪತ್ತು. ಓಕೆ, ಇನ್ನು ನೀವು ಎರಡು ಉಳಿತಿ, ಎರಡು ಒಂದಲೇ ಎರಡು. ಅರ್ಥ ಆಯ್ತಾ? ಹಾಗಾದರೆ ಮೇಲೆ ನೂರ ಒಂದು ಬಂತು, ಕೆಳಗೆ ಇಲ್ಲಿ ಎರಡಿದೆ, ಎರಡು ಒಂದಲೇ ಎರಡು, ಇನ್ನು ಮೂರಿದೆ, ಎರಡು ಒಂದಲೇ ಎರಡು, ಒಂದು ಉಳಿತಿ, ಇಲ್ಲಿ ಸೊನ್ನೆ ಇದೆ, ಹತ್ತಾತಿ, ಎರಡು ಐದಲೇ ಹತ್ತು. ಹಾಗಾದರೆ ನೂರ ಒಂದು ಬಾಯ್ ನೂರ ಹದಿನೈದು ಬಂತು. ಅದನ್ನೇ ಏನಪ್ಪ ಅಂದರೆ ಇಲ್ಲಿ ಬರ್ಕೊಂದಿನಿ, ನೂರ ಒಂದು ಬೈ ನೂರ ಹದಿನೈದು ಭಿನ್ನರಾಶಿ ರೂಪದಲ್ಲಿ. ಇದನ್ನು ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಅಂದರೆ ನೂರ ಒಂದು ಅನುಪಾತ ನೂರ ಹದಿನೈದು ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇದು ಏನಪ್ಪ ಅಂತಂದರೆ ಹುಡುಗರ ಸಂಖ್ಯೆಗೂ ಮತ್ತು ಹುಡುಗಿಯರ ಸಂಖ್ಯೆಗೂ ಇರುವ ಅನುಪಾತ ಎಷ್ಟಂದರೆ ನೂರ ಒಂದು ಅನುಪಾತ ನೂರ ಹದಿನೈದು. ಹಾಗಾದರೆ ಇನ್ನು ಸಿ ಪ್ರಶ್ನೆಯನ್ನು ಗಮನ ಹರಿಸೋಣ. ಅಲ್ಲಿ ಸಿ ಏನು ಕೊಟ್ಟಾರಂದರೆ ನೋಡ್ಕೋಬೋದು. ಇಲ್ಲಿ ಹುಡುಗರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹೌದಾ? ಮೊದಲು ಒಂದನೇ ಪ್ರಶ್ನೆಯೊಳಗೆ ಹುಡುಗಿಯರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಅನುಪಾತ ಕಂಡುಹಿಡ್ಕೊಂಡು, ಈಗೇನು ಕೇಳ್ತಾರೆ ಅಂದರೆ ಹುಡುಗರ ಸಂಖ್ಯೆ ಸಿಕ್ಕೈತಲ್ಲ ನಮಗೆ, ಹುಡುಗರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿ ಅಂತಾರೋ. ಅದನ್ನು ಏನಪ್ಪ ಅಂದರೆ ಬಗೆಹರಿಸೋಣ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಗಮನಿಸ್ಬೋದು. ಇಲ್ಲಿ ಹುಡುಗರ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತು, ಹುಡುಗಿಯ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಸಾವಿರದ ಮೂರುನೂರ ಇಪ್ಪತ್ತು. ಅದೇ ಸೇಮ್ ಟು ಸೇಮ್ ಏನಪ್ಪ ಅಂದರೆ ಭಿನ್ನರಾಶಿಯಲ್ಲಿ ಬರ್ಕೊಂಡನಿ, ಅನುಪಾತ ಬರ್ಕೊಂಡು ಅನುಪಾತದಲ್ಲಿ ಬರ್ಕೊಂಡು ಭಿನ್ನರಾಶಿಯಲ್ಲಿ ಬರ್ಕೊಂಡನಿ. ಯಾಕಂದರೆ ಇದನ್ನು ಭಾಗಲಬ್ಧ ಭಾಗಾಕಾರ ಮಾಡ್ಕೋಬೇಕಲ್ಲ, ಅದಕ್ಕೆ ಭಿನ್ನರಾಶಿ ರೂಪದಲ್ಲಿ ಹಾಕೊಂಡೇನಿ. ಹಾಗಾದರೆ ನೆಕ್ಸ್ಟ್ ಏನು ಮಾಡ್ತಾನೆ ಅಂದರೆ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ, ಇಲ್ಲಿ ಎರಡು ನೂರ ಎರಡು ಉಳಿತಿ, ಕೆಳಗೆ ಏನಪ್ಪ ಅಂದರೆ ನಾಲ್ಕುನೂರ ಮೂವತ್ತೆರಡು ಉಳಿದಿದೆ. ಹಾಗಾದರೆ ಇದನ್ನು ಏನು ಮಾಡಬೇಕಂತಂದರೆ ನೋಡಿರಿ, ಇಪ್ಪತ್ತಿದೆ, ಎರಡು ಹತ್ತಲೇ ಇಪ್ಪತ್ತು, ಇನ್ನು ವ ಎರಡಿದೆ, ಎರಡು ಒಂದಲೇ ಎರಡು, ಇನ್ನು ಕೆಳಗೆ ನಾಲ್ಕುನೂರ ಮೂವತ್ತೆರಡಿದೆ, ಎರಡು ಎರಡಲೇ ನಾಲ್ಕು, ನಾಲ್ಕು ಕ್ಯಾನ್ಸಲ್ ಆಯ್ತು. ಆಮೇಲೆ ಎರಡು ಹದಿನಾರಲೇ ಮೂವತ್ತೆರಡು ಅಥವಾ ಎರಡು ಒಂದಲೇ ಎರಡು, ಒಂದು ಉಳಿತಿ ಹನ್ನೆರಡು ಆಯಿತು, ಎರಡು ಆರಲೇ ಹನ್ನೆರಡು. ಹಾಗಾದರೆ ಮೇಲೆ ಎಷ್ಟು ಬಂತಂದರೆ ನೂರ ಒಂದು, ಕೆಳಗೆ ಏನು ಬಂದರೆ ಛೇದೊಳಗೆ ಎರಡು ನೂರ ಹದಿನಾರು. ಹಾಗಾದರೆ ನೂರ ಒಂದು ಬೈ ಎರಡು ನೂರ ಹದಿನಾರು ಬರ್ಕೊಂಡೆ ಭಿನ್ನರಾಶಿ ರೂಪದಲ್ಲಿ. ಇದರ ಅನುಪಾತದಲ್ಲಿ ಬರ್ಕೊಂಡಾಗ ಏನಾಗುತ್ತೆ ಅಂದರೆ ನೂರ ಒಂದು ಅನುಪಾತ ಎರಡು ನೂರ ಹದಿನಾರು. ಇದೇನಪ್ಪ ಅಂದರೆ ಹುಡುಗರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಏನಪ್ಪ ಅಂತಂದರೆ ನೂರ ಒಂದು ಅನುಪಾತ ಎರಡು ನೂರ ಹದಿನಾರು. ಅರ್ಥ ಆಯ್ತು ಮಕ್ಕಳೇ? ಇದೇನಪ್ಪ ಅಂತಂದರೆ ಹತ್ತನೇ ಪ್ರಶ್ನೆಗೆ ಎ ಬಿ ಸಿ ಆನ್ಸರನ್ನು ಕಂಡುಕೊಂಡು ನಾವು ಎ ಬಿ ಸಿಗೆ. ಹಾಗಾದರೆ ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಕಡೆಗೆ ಗಮನ ಹರಿಸೋಣ. ಇಲ್ಲಿ ಮಕ್ಕಳೇ ನೋಡ್ಕೋಬೋದು ಹನ್ನೊಂದನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೋಣ, ಓದೋಣ ಮೊದಲೇ. ಒಂದು ಶಾಲೆಯ ಹದಿನೈ ಒಂದು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಲ್ಲಿ, ಒಂದು ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಂತಂದರೆ ಒಂದು ಸಾವಿರದ ಎಂಟುನೂರು. ಏಳ್ನೂರ ಐವತ್ತು ಮಂದಿ ಬಾಸ್ಕೆಟ್ಬಾಲ್, ಎಂಟುನೂರು ಮಂದಿ ಕ್ರಿಕೆಟ್ ಮತ್ತು ಉಳಿದವರು ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಂದರೆ ಟೋಟಲ್ ಏನಪ್ಪ ಅಂದರೆ ಒಂದು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳು. ಅದರಲ್ಲಿ ಏಳ್ನೂರ ಐವತ್ತು ಮಂದಿ ಬಾಸ್ಕೆಟ್ಬಾಲ್ನ ಆಯ್ಕೆ ಮಾಡ್ಕೋತಾರೆ, ಎಂಟುನೂರು ಜನ ಏನಪ್ಪ ಅಂತಂದರೆ ಅಥವಾ ಎಂಟುನೂರು ಮಂದಿ ಏನು ಮಾಡ್ತಾರೆ ಕ್ರಿಕೆಟನ್ನು ಆಯ್ಕೆ ಮಾಡ್ಕೋತಾರೆ. ನೆಕ್ಸ್ಟ್ ಇನ್ನು ಉಳಿದವರು ಏಳ್ನೂರ ಐವತ್ತು ಎಂಟುನೂರು ಇದಾದ ಉಳಿದಿರ್ತತಲ್ಲ ಹದಿನೆಂಟುನೂರು ಒಳಗೆ ಉಳಿದವರು ಏನು ಮಾಡ್ತಾರೆ ಅಂದರೆ ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಒಬ್ಬ ವಿದ್ಯಾರ್ಥಿ ಒಂದು ಆಟವನ್ನು ಮಾತ್ರ ಆಯ್ಕೆ ಆಯ್ಕೆ ಮಾಡಿಕೊಂಡರೆ ಒಬ್ಬ ವಿದ್ಯಾರ್ಥಿ ಒಂದು ಆಟವನ್ನು ಮಾತ್ರ ಆಯ್ಕೆ ಮಾಡಿಕೊಂಡರೆ, ಇಲ್ಲಿ ಆನ್ಸರ್ ಏನಪ್ಪ ಪ್ರಶ್ನೆಗಳು ನೋಡು, ಉಪ ಪ್ರಶ್ನೆಗಳು. ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ, ಅಂದರೆ ಒಂದು ಆಯ್ಕೆ ಮಾಡಿಕೊಂಡ್ರೆ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿ ಅಂತಂದ್ರೆ, ಬಾಸ್ಕೆಟ್ಬಾಲ್ ಇಲ್ಲಿ ನೋಡ್ಕೋಬೋದು ನೀವು. ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ? ಏಳ್ನೂರ ಐವತ್ತು. ಓಕೆ, ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೆ ಎಷ್ಟು ಎಷ್ಟಿದೆ ಇಲ್ಲಿ ಕೊಟ್ಟಿಲ್ಲ. ಹಾಗಾದರೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಇಲ್ಲಿ ಮುಂದೆ ನಿಮಗೆ ಹೇಳ್ತೇನೆ. ಓಕೆ, ಹಾಗಾದರೆ ಹನ್ನೊಂದರ ಒಳಗೆ ಎ ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತೇಳಿ. ಹನ್ನೊಂದನೇ ಪ್ರಶ್ನೆ ಒಳಗೆ ಇಲ್ಲಿ ಮೊದಲು ಏನು ಮಾಡ್ಕೋತಾನಂತಂದರೆ, ನಾನು ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರು ಹಚ್ಕೋತೀನಿ. ಬಾಸ್ಕೆಟ್ ಬಾಲ್ ಆಡೋರ ಸಂಖ್ಯೆ ಆಯ್ಕೆ ಮಾಡಿಕೊಂಡ ಸಂಖ್ಯೆ ಏಳ್ನೂರ ಐವತ್ತು ಬರ್ಕೊಂಡನಿ. ಕ್ರಿಕೆಟ್ ಆಡೋರದು ಎಂಟುನೂರು ಬರ್ಕೊಂಡನಿ. ಓಕೆ, ಹಾಗಾದರೆ ಇನ್ನು ಟೆನ್ನಿಸ್ ಆಯ್ಕೆ ಮಾಡಿಕೊಂಡವರದ್ದು ಏನಪ್ಪ ಅಂದರೆ ಎರಡು ನೂರ ಐವತ್ತು ಬಂದಿದೆ. ಹೇಗೆ ಬಂತಿದ್ವಿ ಎರಡು ನೂರ ಐವತ್ತು ಹೇಗೆ ಬಂತಪ್ಪ ಅಂತಂದರೆ ನೋಡ್ಕೋಬೋದು. ಒಟ್ಟು ಏನಪ್ಪ ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಹದಿನೆಂಟುನೂರು. ಹಾಗಾದರೆ ಈ ನಾವು ಟೆನ್ನಿಸ್ ಆಟ ಆಡೋರನ್ನ ಕಂಡು ಹಿಡ್ಕೋಬೇಕಂದ್ರೆ ಈ ಹದಿನೆಂಟುನೂರು ಒಳಗೆ ಬಾಸ್ಕೆಟ್ಬಾಲ್ ಮತ್ತು ಕ್ರಿಕೆಟ್ ಆಡೋ ಎರಡೂ ಆಟ ಆಡೋರನ್ನ ಕೂಡಿಸ್ಕೋಬೇಕು. ಕೂಡಿಸ್ಕೊಂಡ ಹದಿನೆಂಟುನೂರು ಒಳಗೆ ಮೈನಸ್ ಮಾಡಬೇಕು. ಹೌದಾ? ಮೈನಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಎರಡು ನೂರ ಐವತ್ತು ವಿದ್ಯಾರ್ಥಿಗಳು ಏನಪ್ಪ ಅಂದರೆ ಟೆನ್ನಿಸನ್ನು ಆಯ್ಕೆ ಮಾಡಿಕೊಂಡಿರ್ತಾರೆ. ಅಂದರೆ ಈ ಏಳ್ನೂರ ಹದಿನೆಂಟುನೂರು ಬಂತು, ಮೈನಸ್ ಮೈನಸ್ ಬಂತು, ಏಳ್ನೂರ ಐವತ್ತರಾಗ ಎಂಟುನೂರು ಕೂಡಿಸಿದ್ರೆ ಅಂತಂದರೆ ಎಷ್ಟಾಗಂದರೆ ಒಂದು ಸಾವಿರದ ಐದುನೂರ ಐವತ್ತು ಬರುತ್ತೆ. ಹಾಗಾದರೆ ಈ ಒಂದು ಸಾವಿರದ ಎಂಟುನೂರದೊಳಗೆ ಮೈನಸ್ ಒಂದು ಸಾವಿರದ ಐದುನೂರ ಐವತ್ತನ್ನು ಕಳೆದ್ರೆ ಈಸಿಯಾಗಿ ನಮಗೆ ಅರ್ಥ ಆಗುತ್ತೆ ಎರಡು ನೂರ ಐವತ್ತು ವಿದ್ಯಾರ್ಥಿಗಳು ಟೆನ್ನಿಸನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅಂತೇಳಿ. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಈಗ ಪ್ರಶ್ನೆಗೆ ಉತ್ತರವನ್ನು ಕಂಡುಕೋಣ. ಇಲ್ಲಿ ಏನು ಕೇಳತ್ತಾರ ಅಂದರೆ ಮೊದಲನೇ ಪ್ರಶ್ನೆ ಎ ಒಳಗೆ ನೋಡ್ಕೋಬೋದು. ಬಾಸ್ಕೆಟ್ಬಾಲ್ ಆಡುವರ ಅಣ ಆಡು ಆಡುವರ ಆಯ್ಕೆ ಮಾಡಿಕೊಂಡವರು ಮತ್ತು ಟೆನ್ನಿಸನ್ನು ಆಯ್ಕೆ ಮಾಡಿಕೊಂಡವರ ನಡುವೆ ಅನುಪಾತವನ್ನು ಕಂಡುಹಿಡಿ ಅನ್ನತ್ತಾರೆ. ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡವರ ಸಂಖ್ಯೆ ಏಳ್ನೂರ ಐವತ್ತು ಅನುಪಾತ ಎರಡು ನೂರ ಐವತ್ತು. ಇದು ಏನಪ್ಪ ಅಂದರೆ ಟೆನ್ನಿಸ್ ಆಟವನ್ನು ಆಯ್ಕೆ ಮಾಡಿಕೊಂಡವರ ಸಂಖ್ಯೆ. ಇದನ್ನು ಭಿನ್ನರಾಶಿ ಒಳಗೆ ಬರ್ಕೊಂಡಾಗ ಏಳ್ನೂರ ಐವತ್ತು ಬೈ ಎರಡು ನೂರ ಐವತ್ತು ಬಂತು. ಹಾಗಾದರೆ ಏನು ಮಾಡ್ಬೋದು? ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಮಾಡ್ತೇನೆ, ಎಪ್ಪತ್ತೈದು ಬೈ ಇಪ್ಪತ್ತೈದು ಉಳಿತಿ. ಹಾಗಾದರೆ ಹದಿನೈದು ಮೂರಲೇ ಎಪ್ಪತ್ತೈದು ಏನಪ್ಪ ಅಂತಂದರೆ ಇಲ್ಲಿ ಹದಿನೈದು ಮೂರಲೇ ಎಪ್ಪತ್ತೈದು ಬಂತು. ನೆಕ್ಸ್ಟ ಇಲ್ಲಿ ಇಪ್ಪತ್ತು ಸಾರಿ ಸಾರಿ ಹದಿನೈದು ಮೂರಲೇ ಅಲ್ಲ, ಇಪ್ಪತ್ತೈದು ಒಂದಲೇ ಏನಪ್ಪ ಅಂದರೆ ಇಪ್ಪತ್ತೈದು, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು.
ಹೌದಾ? ಹಾಗಾದರೆ ಭಾಗ ಹೋಯ್ತು. ಇಲ್ಲಿ ಅಂಶದಲ್ಲಿ ಮೂರು ಉಳಿತಿ, ಛೇದದಲ್ಲಿ ಒಂದು ಉಳಿತಿ. ಅದನ್ನೇ is equal to three by one ಅಂತ ಬರ್ಕೊಂಡೆ. ಹಾಗಾದರೆ ಅನುಪಾತದಲ್ಲಿ ಬರಿ ಅಂತಂದಾಗ ಮೂರು ಅನುಪಾತ ಒಂದು ಅಂತ ಬಂತು. ಹಾಗಾದರೆ ಇದು ಮೂರು ಅನುಪಾತ ಒಂದು ಯಾರ್ದ್ರ ಎದರ ಅನುಪಾತಪ್ಪ ಅಂತಂದರೆ ಬಾಸ್ಕೆಟ್ ಬಾಲನ್ನು ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಟೇಬಲ್ ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಎಷ್ಟಂತಂದರೆ ಮೂರು ಅನುಪಾತ ಒಂದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ಇನ್ನು ನೆಕ್ಸ್ಟ್ ಬಿ ಪ್ರಶ್ನೆಗೆ ಹೋಗೋಣ. ಅಲ್ಲಿ ಏನಿದೆ ಅಂತೇಳಿ ಬಿ ಪ್ರಶ್ನೆಯನ್ನು ನೀವು ಗಮನಿಸಬಹುದು. ನೋಡಿ ಇಲ್ಲಿ ಹನ್ನೊಂದರೊಳಗ ಬಿ ಕ್ರಿಕೆಟ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಬಾಸ್ಕೆಟ್ ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡ್ಕೊಂಡು. ಇಲ್ಲಿ ಕ್ರಿಕೆಟ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಎಂಟುನೂರು, ಬಾಸ್ಕೆಟ್ ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಏಳ್ನೂರ ಐವತ್ತು. ಅದನ್ನು ಅನುಪಾತದಲ್ಲಿ ಬರ್ಕೊಂಡನೆ ಎಂಟುನೂರು ಅನುಪಾತ ಏಳ್ನೂರ ಐವತ್ತು. ಇದನ್ನು ಭಿನ್ನ ರಾಶಿಯಲ್ಲಿ ಬರ್ಕೊಂಡು ಕನಿಷ್ಠ ರೂಪ ತಂದು ಅದನ್ನು ಅನುಪಾತದಲ್ಲಿ ಬರ್ಕೋಣ. ಓಕೆ, ಇಲ್ಲಿ ಎಂಟುನೂರು ಬೈ ಏಳ್ನೂರ ಐವತ್ತು ಬಂತು. ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಯಿತು. ಹೌದಾ? ಹಾಗಾದರೆ ನೆಕ್ಸ್ಟ್ ಏನು ಮಾಡಿದಾನಪ್ಪ ಅಂತಂದರೆ ಇಲ್ಲಿ ಗಮನ ಹರಿಸ್ಬೋದು ನೀವು. ಐದು ಒಂದಲೇ ಐದು ಅಂದರೆ ಎಂಟರಾಗ ಐದು ಹೋದರೆ ಮೂರು ಉಳಿತಿ, ಇಲ್ಲಿ ಸೊನ್ನೆ ಇದೆ ಮೂವತ್ತಾತಿ, ಐದಾರಲೆ ಮೂವತ್ತು. ಓಕೆ, ನೆಕ್ಸ್ಟ್ ಇನ್ನು ಎಪ್ಪತ್ತೈದು ಉಳಿದಿದೆ. ಹಾಗಾದರೆ ಐದು ಒಂದಲೇ ಐದು, ಇಲ್ಲಿ ಏನಪ್ಪ ಅಂದರೆ ಎರಡು ಉಳಿತಿ ಏಳರಾಗ. ಇದನ್ನು ಎರಡು ಇಲ್ಲಿ ಬಂತಂದರೆ ಇಪ್ಪತ್ತೈದು ಆತಿ, ಐದು ಐದಲೇ ಇಪ್ಪತ್ತೈದು. ಹಾಗಾದರೆ ಹದಿನಾರು ಬೈ ಹದಿನೈದು ಬಂತು. ಅಂಶದಲ್ಲಿ ಹದಿನಾರು ಬಂತು, ಛೇದದಲ್ಲಿ ಹದಿನೈದು ಬಂತು. Is equal to ಹದಿನಾರು ಬೈ ಹದಿನೈದು ಅಂತ ಇಟ್ಕೊಂಡಾನೆ ಭಿನ್ನರಾಶಿ ರೂಪದಲ್ಲಿ. ಹಾಗಾದರೆ ಇದನ್ನು ಅನುಪಾತದಲ್ಲಿ ಬರೆದಾಗ ಹದಿನಾರು ಅನುಪಾತ ಹದಿನೈದು ಅಂತ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇದು ಬಿ ಆನ್ಸರ್ ಏನಪ್ಪ ಅಂತಂದರೆ ಇಲ್ಲಿ ಬಿ ಪ್ರಶ್ನೆ ಏನಿತ್ತು, ಕ್ರಿಕೆಟ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಏನಂದರೆ ಹದಿನಾರು ಅನುಪಾತ ಹದಿನೈದು. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಸಿ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಹನ್ನೊಂದರಲ್ಲಿ ಸಿ ಪ್ರಶ್ನೆಯನ್ನು ಗಮನಹರಿಸ್ಬೋದು. ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರು. ಹಾಗಾದರೆ ನೋಡೋಣ. ಇಲ್ಲಿ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡಿರುವ ಸಂಖ್ಯೆ ಎಷ್ಟಿದೆ ಅಂದರೆ ಏಳ್ನೂರ ಐವತ್ತಂತ ಇದೆ ಅನುಪಾತ. ಇದನ್ನು ಅನುಪಾತದಲ್ಲಿ ಬರ್ಕೋತಾರೆ ಮೊದಲು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿಂದರೆ ಒಂದು ಸಾವಿರದ ಎಂಟುನೂರು ಇದೆ. ಹಾಗಾದರೆ ಇವನ್ನ ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡ ನಾನು ಏಳ್ನೂರ ಐವತ್ತು ಬೈ ಏನಪ್ಪ ಅಂದರೆ ಒಂದು ಸಾವಿರದ ಎಂಟುನೂರು ಅಥವಾ ಭಾಗಾಕಾರದಲ್ಲಿ ಬರ್ಕೊಂಡನೆ ಏಳ್ನೂರ ಐವತ್ತು ಬೈ ಒಂದು ಸಾವಿರದ ಎಂಟುನೂರು ಅಂತ. ಹಾಗಾದರೆ ಒಂದೇ ಸೊನ್ನೆ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಐತಿ. ಇಲ್ಲಿ ಎಪ್ಪತ್ತೈದು ಉಳಿದಿದೆ, ಇಲ್ಲಿ ಎಷ್ಟಂದರೆ ನೂರ ಎಂಬತ್ತು ಉಳಿದಿದೆ. ಹಾಗಾದರೆ ನೆಕ್ಸ್ಟ್ ಏನು ಮಾಡಿದ್ವು ಹಾಗಾದರೆ ಇದನ್ನು ಗಮನ ಹರಿಸಬಹುದು. ಇಲ್ಲಿ ನೀವು ಯಾವ ರೀತಿ ಮಾಡಿದೆವು ಅಂತೇಳಿ ಇಲ್ಲಿ ಯಾವ ರೀತಿ ಅಂತ ಗಮನ ಹರಿಸ್ಬೋದು. ಹದಿನೈದು ಐದಲೇ ಎಪ್ಪತ್ತೈದು ಬಂತು, ಹದಿನೈದು ಒಂದಲೇ ಹದಿನೈದು, ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಹದಿನೆಂಟರಾಗ ಹದಿನೈದು ಹೋದರೆ ಮೂರು ಉಳಿತಿ, ಇಲ್ಲಿ ಸೊನ್ನೆ ಇದೆ, ಮೂವತ್ತಾತಿ, ಹದಿನೈದು ಎರಡಲೇ ಮೂವತ್ತು. ಓಕೆ, ಹಾಗಾದರೆ ಐದು ಬಾಯ್ ಹನ್ನೆರಡು ಬಂತು. ಅಂಶದಲ್ಲಿ ಐದು ಬಂತು, ಛೇದದಲ್ಲಿ ಏನಪ್ಪ ಅಂದರೆ ಹನ್ನೆರಡು ಬಂತು. ಅದೇ ಐದು ಬಾಯ್ ಹನ್ನೆರಡು ಅಥವಾ ಹನ್ನೆರಡನೇ ಐದು ಭಾಗಾತಿ. ಇದನ್ನು ಏನಪ್ಪ ಅಂತಂದರೆ ನಾವು ಅನುಪಾತದಲ್ಲಿ ಬರೆದಾಗ ಐದು ಅನುಪಾತ ಹನ್ನೆರಡು, ಇದ್ರ ಎತ್ತರದ ಹಂಗತ್ರಿ ಇದು ಐದು ಅನುಪಾತ ಹನ್ನೆರಡು ಅಂತಂದರೆ ಇಲ್ಲಿ ನೀವು ನೋಡ್ಕೋಬೋದು, ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಏನಪ್ಪ ಅಂತಂದರೆ ಐದು ಅನುಪಾತ ಹನ್ನೆರಡು ಅಂತ ಹೇಳ್ಬೋದು ಮಕ್ಕಳೇ. ಅರ್ಥ ಆಯ್ತಂತ ಅಂದ್ಕೊಂಡೇನಿ. ಹಾಗಾದರೆ ನೆಕ್ಸ್ಟು ಇನ್ನು ಹನ್ನೆರಡನೇ ಪ್ರಶ್ನೆಯನ್ನು ನೋಡಿಬಿಡೋಣ. ಹಾಗಾದರೆ ಹನ್ನೆರಡನೇ ಪ್ರಶ್ನೆ ಏನಿದೆ ಅಂತ ಗಮನ ಹರಿಸೋಣ. ಇಲ್ಲಿ ಹನ್ನೆರಡನೇ ಪ್ರಶ್ನೆಯನ್ನು ಗಮನ ಹರಿಸಿ ಮಕ್ಕಳೇ. ಒಂದು ಡಜನ್ ಪೆನ್ನುಗಳ ಬೆಲೆ ರೂಪಾಯಿ ನೂರ ಎಂಬತ್ತು. ಒಂದು ಡಜನ್ ಅಂದರೆ ಹನ್ನೆರಡು ಪೆನ್ನುಗಳ ಬೆಲೆ ಎಷ್ಟಾತಿ? ನೂರ ಎಂಬತ್ತು. ಮತ್ತು ಎಂಟು ಪೆನ್ನುಗಳ ಎಂಟು ಬಾಲ್ ಪೆನ್ನುಗಳ ಬೆಲೆ ಎಷ್ಟಪ್ಪ ಅಂದರೆ ರೂಪಾಯಿ ಐವತ್ತಾರು. ಒಂದು ಪೆನ್ ಬೆಲೆಗೂ ಒಂದು ಬಾಲ್ ಪೆನ್ ಬೆಲೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಿರಿ ಅಂತಂತಾರೆ. ಒಂದು ಪೆನ್ನ ಬೆಲೆಗೂ ಮತ್ತು ಒಂದು ಬಾಲ್ ಪೆನ್ನಿಗೂ ಇರುವ ಅನುಪಾತವನ್ನು ಕಂಡುಹಿಡಿ ಅಂತಂದರು. ಅಂದರೆ ಇಲ್ಲಿ ನೂ ರೂಪಾಯಿ ನೂರ ಎಂಬತ್ತಿದೆಯಲ್ಲ, ಒಂದು ಡಜನ್ ಪೆನ್ನಿನ ಬೆಲೆ ನೂರ ಎಂಬತ್ತೈದು, ಒಂದು ಪೆನ್ನಿನ ಬೆಲೆ ಎಷ್ಟಂತ ಇಲ್ಲಿ ಕಂಡುಹಿಡ್ಕೋಬೇಕು. ಎಂಟು ಬಾಲ್ ಪೆನ್ ಬೆಲೆ ಬೆಲೆ ಎಷ್ಟಂದರೆ ಐವತ್ತಾರು. ಹಾಗಾದರೆ ಒಂದು ಬಾಲ್ ಪೆನ್ ಬೆಲೆ ಎಷ್ಟಂತ ಅದನ್ನು ಕಂಡುಹಿಡ್ಕೋಬೇಕು. ಆಮೇಲೆ ಅವನ ಅನುಪಾತದಾಗ ಬರೀಬೇಕು. ಇಷ್ಟೇ, ಮತ್ತೇನಿಲ್ಲ. ಇದ್ರಾಗ ಏನು ದೊಡ್ಡ ಸಮಸ್ಯೆ ಇಲ್ಲ. ಈಸಿಯಾಗಿ ಏನಪ್ಪ ಅಂದರೆ ನಾವು ಬಗೆಹರಿಸ್ಕೋಬೋದು. ಹಾಗಾದರೆ ಹನ್ನೆರಡನೇ ಪ್ರಶ್ನೆಗೆ ಏನಪ್ಪ ಅಂದರೆ ಉತ್ತರ ಯಾವ ರೀತಿ ಇದೆ ಅಂತ ನೋಡ್ಕೋಣ. ಇಲ್ಲಿ ಬರ್ಕೊಂಡು ನೋಡ್ಕೋಬೋದು ಮಕ್ಕಳೇ ಏನಿದೆ ಅಂತೇಳಿ. ಒಂದು ಡಜನ್ ಪೆನ್ನಿನ ಬೆಲೆ ಏನಪ್ಪ ಅಂದರೆ ರೂಪಾಯಿ ನೂರ ಎಂಬತ್ತು. ಹಾಗಾದರೆ ಒಂದು ಪೆನ್ನಿನ ಬೆಲೆ ರೂಪಾಯಿ ಹದಿನೈದು ಅಂತ ಹಚ್ಕೊಂಡಾನೆ. ಹೇಗೆ ಬಂತಂತ ನೋಡ್ಕೋಬೋದು. ಇದು ಹನ್ನೆರಡು ಪೆನ್ನಿನ ಬೆಲೆ, ಒಂದು ಡಜನ್ ಅಂದರೆ ಹನ್ನೆರಡು. ಹಾಗಾದರೆ ಈ ನೂರ ಹನ್ನೆರಡು ಪೆನ್ನಿನ ಬೆಲೆ ನೂರ ಎಂಬತ್ತಾರು, ಒಂದು ಪೆನ್ನಿನ ಬೆಲೆ ಎಷ್ಟು ಅಂತ ಕಂಡು ಹಿಡಿಬೇಕಂದ್ರೆ ಈ ನೂರ ಎಂಬತ್ತು ಒಟ್ಟು ಬೆಲೆಯನ್ನು ಆ ಪೆನ್ನುಗಳ ಸಂಖ್ಯೆಯಿಂದ ಏನಪ್ಪ ಅಂದರೆ ಭಾಗಿಸ್ಬೇಕು. ಭಾಗಿಸಿದಾಗ ಒಂದು ಪೆನ್ನಿನ ಬೆಲೆ ಎಷ್ಟು ಅನ್ನೋದು ಸಿಗುತ್ತೆ. ನೋಡ್ಕೊಳ್ಳಿ, ಹನ್ನೆರಡು ಒಂದಲೇ ಹನ್ನೆರಡು, ಎಂಟರಾಗ ಎರಡು ಕಳೆದ್ರ ಆರು ಬಂತು, ಒಂದರಾಗ ಒಂದು ಕಳೆದ್ರ ಸೊನ್ನೆ ಬಂತು. ಈ ಆರ ಹನ್ನೆರಡಲೇ ಭಾಗ ಹೋಗಂಗಿಲ್ಲ. ಅದರ ಸಲುವಾಗಿ ಏನು ಮಾಡ್ತಾನೆ, ಈ ಸೊನ್ನೆ ಕೆಳಗಿಳಿಸ್ಕೊಂಡಾಗ ಏನಾಗುತ್ತೆ ಅಂದರೆ ಅರವತ್ತಾಗುತ್ತೆ. ಹನ್ನೆರಡು ಐದಲೇ ಏನಪ್ಪ ಅಂದರೆ ಅರವತ್ತು, ಅರವತ್ತರಾಗ ಅರವತ್ತು ಕಳೆದ್ರ ಸೊನ್ನೆ ಸೊನ್ನೆ. ಹಾಗಾದರೆ ಇಲ್ಲಿ ಏನಪ್ಪ ಅಂದರೆ ಭಾಗಲಬ್ಧ ಎಷ್ಟು ಬಂತಂದರೆ ಹದಿನೈದು ಬಂತು. ಹಾಗಾದರೆ ಒಂದು ಪೆನ್ನಿನ ಬೆಲೆ ಎಷ್ಟಂದರೆ ರೂಪಾಯಿ ಹದಿನೈದು ನಮಗೆ ಸಿಕ್ತಿ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟು ಇಲ್ಲಿ ಒಂದು ಪೆನ್ನಿನ ಬೆಲೆ ಇಸ್ಕೊಂಡು ರೂಪಾಯಿ ಹದಿನೈದು ಬಂದರೆ, ಇನ್ನು ನೆಕ್ಸ್ಟ್ ಎಂಟು ಬಾಲ್ ಪೆನ್ನಿಗೆ ಬೆಲೆ ಎಷ್ಟಪ್ಪ ಅಂದರೆ ರೂಪಾಯಿ ಐವತ್ತಾರು. ಎಂಟು ಬಾಲ್ ಪೆನ್ನಿಗೆ ಐವತ್ತಾರು ರೂಪಾಯಿ, ಒಂದು ಬಾಲ್ ಪೆನ್ನಿಗೆ ಎಷ್ಟು ಅಂತ ಕಂಡುಹಿಡ್ಕೋಬೇಕು. ಹಾಗಾದರೆ ಈ ಐವತ್ತಾರನ್ನು ಈ ಪೆನ್ನುಗಳ ಸಂಖ್ಯೆ ಎಂಟು ಏನಿದೆಯಲ್ಲ, ಬೆಲೆ ಏನಿದೆಯಲ್ಲ ರೂಪಾಯಿ ಐವತ್ತಾರನ್ನು ಪೆನ್ನುಗಳ ಸಂಖ್ಯೆ ಎಂಟರಿಂದ ನಾವು ಗುಣ ಭಾಗಾಕಾರ ಮಾಡಿದಾಗ ಒಂದು ಪೆನ್ನಿನ ಬೆಲೆ ಗೊತ್ತಾಗುತ್ತೆ. ಹಾಗಾದರೆ ಡೈರೆಕ್ಟಾಗಿ ಏನಪ್ಪ ಅಂದರೆ ಎಂಟು ಏಳೆ ಐವತ್ತಾರು, ಆರು ಆರು ಕಲರ್ ಸೊನ್ನೆ, ಐದರಾಗ ಐದು ಕಲರ್ ಏನಪ್ಪ ಅಂದರೆ ಸೊನ್ನೆ.
ಹಾಗಾದರೆ ಇಲ್ಲಿ ಭಾಗಲಬ್ಧ ಎಷ್ಟು ಬಂತಂತಂದರೆ ನೋಡ್ಕೋಬೋದು, ಏಳು ಬಂದಿದೆ. ಹಾಗಾದರೆ ಒಂದು ಬಾಲ್ ಪೆನ್ನಿನ ಬೆಲೆ ಎಷ್ಟಪ್ಪ ಅಂದರೆ ರೂಪಾಯಿ ಏಳು. ಇಲ್ಲಿ ಅನುಪಾತ ಏನು ಬರುತ್ತೆ, ಅವ್ರು ಏನು ಕಂಡುಹಿಡಿ ಅಂದ್ರೆ ಅನುಪಾತ ನಮಗೆ ಒಂದು ಡಜನ್ ಪೆನ್ನಿನ ಬೆಲೆ ರೂಪಾಯಿ ನೂರ ಎಂಬತ್ತಾದರೆ ಒಂದು ಪೆನ್ನಿನ ಬೆಲೆ ಎಷ್ಟಂತ ಕಂಡಿಡ್ಕೋರಿ. ಕಂಡಿಡ್ಕೊಂಡು ರೂಪಾಯಿ ಹದಿನೈದು. ಹಾಗಾದರೆ ಎಂಟು ಬಾಲ್ ಪೆನ್ ಬೆಲೆ ಬೆಲೆ ಐವತ್ತಾರು ರೂಪಾಯಿ ಆದ್ರೆ ಒಂದು ಬಾಲ್ ಪೆನ್ನಿನ ಬೆಲೆ ಎಷ್ಟು ಅನ್ನೋದು ಕಂಡಿಡ್ಕೋರಿ ಅಂತಂದ್ರೆ ಕಂಡಿಡ್ಕೊಂಡು ರೂಪಾಯಿ ಏಳು ಬಂತು. ಅವು ಕಂಡು ಹಿಡ್ಕೊಂಡ್ಮೇಲೆ ಅವನ ಅನುಪಾತದೊಳಗೆ ಬರಿ ಅಂತಾರೆ. ಹಾಗಾದರೆ ಇಲ್ಲಿ ಅನುಪಾತ ಅಂತ ಬರೆದಾಗ ಅನುಪಾತದೊಳಗೆ ಬರೆದಾಗ ಏನು ಬರುತ್ತೆ ಅಂದರೆ ಹದಿನೈದಕ್ಕೆ ಹದಿನೈದು ಇಟ್ಕೊಂಡ್ರೆ ಅನುಪಾತಕ್ಕೆ ಅನುಪಾತ ಬರ್ದಾನೆ, ಏಳಕ್ಕೆ ಏಳು ಇಟ್ಕೊಂಡ್ರೆ ಅಂದರೆ ಹದಿನೈದು ಅನುಪಾತ ಏಳು. ಅಂದರೆ ಇಲ್ಲಿ ಏನಪ್ಪ ಅಂದರೆ ಒಂದು ಪೆನ್ನಿನ ಬೆಲೆ ಅನುಪಾತ ಏನಪ್ಪ ಅಂದರೆ ಒಂದು ಬಾಲ್ ಪೆನ್ನಿನ ಬೆಲೆ ಅಂದರೆ ಹದಿನೈದು ಅನುಪಾತ ಏಳು ಅಂತ ಆನ್ಸರ್ ಬರುತ್ತೆ ಮಕ್ಕಳೇ. ಇದು ಏನಪ್ಪ ಅಂತಂದರೆ ಸುಮಾರು ಇವತ್ತು ನಾವು ಎಲ್ಲಿ ಮಟ್ಟ ನೋಡಿದ್ದು ಅಂತಂದರೆ ಎಂಟನೇ ಪ್ರಶ್ನೆಯಿಂದ ಹನ್ನೆರಡನೇ ಪ್ರಶ್ನೆವರೆಗೆ ಸವಿವರವಾಗಿ ಉತ್ತರವನ್ನು ನಾವು ಕಂಡುಕೊಂಡು ಅಂತ ಹೇಳ್ಕೋಬೋದು. ಈ ಒಂದು ಅಧ್ಯಯನದಲ್ಲಿ ನೆಕ್ಸ್ಟ್ ಏನಪ್ಪ ಅಂತಂದರೆ ಸುಮಾರು ಹದಿಮೂರರಿಂದ ಹದಿನೇಳರವರೆಗೆ ಎಷ್ಟು ರೂ ಸುಮಾರು ಹದಿಮೂರರಿಂದ ಒಂದು ಇನ್ನು ಎಷ್ಟು ಪ್ರಶ್ನೆಗಳದಾವ ನೋಡ್ಕೋಣ. ಆ ಪ್ರಶ್ನೆಗಳಿಗೆ ಏನಪ್ಪ ಅಂದರೆ ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಆನ್ಸರ್ ಮಾಡೋಣ. ಇನ್ನೂ ಹದಿನಾರು ಪ್ರಶ್ನೆಗಳು ಅಂದರೆ ಹದಿಮೂರರಿಂದ ಹದಿನಾರು ಪ್ರಶ್ನೆಗಳ ಮಟ್ಟ ಏನಪ್ಪ ಅಂದರೆ ಉತ್ತರವನ್ನು ನಾವು ಕಂಡುಕೊಳ್ಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಅವನ್ನು ಮಾಡೋಣ. ಹಾಗಾದರೆ ಇಲ್ಲಿವರೆಗೂ ಈ ಅಭ್ಯಾಸದಲ್ಲಿ ಅಂದರೆ ಹನ್ನೆರಡು ಪಾಯಿಂಟ್ ಒಂದರಲ್ಲಿ ನಿಮಗೆ ಸುಮಾರು ಈಗ ಎರಡು ವಿಡಿಯೋ ಮಾಡಿದ್ದು, ಒಂದರಿಂದ ಏಳರ ಏಳು ಕ್ವಶನ್ ಒಳಗೆ ಒಮ್ಮೆ ಮಾಡಿದ್ದು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಎಂಟರಿಂದ ಹನ್ನೆರಡರ ಮಟ್ಟ ನೋಡಿದ್ದು. ನೆಕ್ಸ್ಟ್ ಇನ್ನು ಥರ್ಡ್ ವಿಡಿಯೋ ಮೂರನೇ ವಿಡಿಯೋದಲ್ಲಿ ಏನು ಮಾಡೋಣ ಅಂದರೆ ಹದಿಮೂರರಿಂದ ಏನಪ್ಪ ಅಂದರೆ ಹದಿನಾರನೇ ಪ್ರಶ್ನೆ ಮಟ್ಟ ನಾವು ಉತ್ತರವನ್ನು ಕಂಡುಕೊಳ್ಳೋಣ. ಹಾಗಾದರೆ ಯಾರ್ಯಾರಿಗೆ ನಮ್ಮ ಚಾನಲ್ನ ಇಷ್ಟ ಆಗಿದೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅನ್ಕೋದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಏನಪ್ಪ ಅಂದರೆ ಧನ್ಯವಾದಗಳು ಹೇಳುತ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.